ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಿ ನಾವು ಹಿಂದೆಂದೂ ನೋಡದ ಅಪರಾಧಗಳು ಮತ್ತು ಘೋರ ಘಟನೆಗಳನ್ನು ನೋಡುತ್ತಿದ್ದೇವೆ. ಕ್ಷಣಿಕ ಸುಖಕ್ಕಾಗಿ ಮನುಷ್ಯರನ್ನು ರಾಕ್ಷಸರನ್ನಾಗಿ ಮಾಡುತ್ತಿದ್ದರೆ, ಕಾಮದಿಂದ ಕಣ್ಣು ಮುಚ್ಚಿಕೊಂಡಿದ್ದ ಜನರು ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಇದೇ ಸಾಲಿನಲ್ಲಿ ಕೂಲಿ ಕೆಲಸ ಮಾಡುವ ಒಬ್ಬ ವ್ಯಕ್ತಿ ತನಗೆ ಮದುವೆಯಾಗುತ್ತಿಲ್ಲ ಎಂಬ ಕಾರಣಕ್ಕೆ ಒಬ್ಬ ಭಿಕ್ಷುಕಿಯೊಂದಿಗೆ ಪ್ರೀತಿಯಲ್ಲಿ ಬಿದ್ದು ನಂತರ ಆಕೆ ಮಾಡಿದ ಕೆಲಸವನ್ನು ತಿಳಿದರೆ ಮನುಷ್ಯರು ಈಗೂ ಸಹ ಇರುತ್ತಾರ ಎಂದು ನೀವು ಖಂಡಿತ ಆಶ್ಚರ್ಯರಾಗುತ್ತೀರಾ. ಇನ್ನು story ಏನು ಅಂತ ನೋಡೋದಾದ್ರೆ, ಸೊ ಫ್ರೆಂಡ್ಸ್, ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು story ಏನು ಅಂತ ನೋಡೋದಾದ್ರೆ, ತಮಿಳುನಾಡಿನ ಸೇಲಂನಲ್ಲಿ ಮುರುಗನ್ ಮತ್ತು ವೇದವತಿ ದಂಪತಿಗಳು ಕೂಲಿ ಕೆಲಸಕ್ಕೆ ಹೋಗುತ್ತಾ ತಮ್ಮ ಐವರು ಗಂಡು ಮಕ್ಕಳು ಮತ್ತು ಒಬ್ಬ ಮಗಳನ್ನು ಸಾಕುತ್ತಿದ್ದರು. ಅವರ ನಾಲ್ಕನೇ ಮಗನೇ ಸೆಲ್ವನ್. ಈತನು ಓದಿನಲ್ಲಿ ಅಷ್ಟಕ್ಕಷ್ಟೇ ಇದ್ದು ಹತ್ತನೇ ತರಗತಿಯಲ್ಲಿ ಫೇಲ್ ಆದನು. ಆಗ ಬೇರೆ ದಾರಿ ಇಲ್ಲದೆ ಅವನು ತನ್ನ ತಂದೆ ತಾಯಿಯೊಂದಿಗೆ ಕೂಲಿ ಕೆಲಸಕ್ಕೆ ಹೋಗಿ ಮನೆಗೆ ಆರ್ಥಿಕವಾಗಿ ಸಹಾಯ ಮಾಡುತ್ತಿದ್ದನು. ಆದರೆ ಸೆಲ್ವನ್ನ ಅಣ್ಣ ತಮ್ಮಂದಿರು ಮತ್ತು ತಂಗಿ ಡಿಗ್ರಿವರೆಗೆ ಓದಿ ತಮ್ಮ ವಿದ್ಯಾರ್ಹತೆಗೆ ತಕ್ಕ ಕೆಲಸಗಳನ್ನು ಪಡೆದರು. ಮೊದಲು ಅವರು ತಮ್ಮ ತಂಗಿಗೆ ಮದುವೆ ಮಾಡಿದರು. ನಂತರ ಸೆಲ್ವನ್ನ ತಂದೆ ತಾಯಿ ಒಬ್ಬೊಬ್ಬ ಮಗನಿಗೂ ಹುಡುಗಿಯನ್ನು ಹುಡುಕಿ ಮದುವೆ ಮಾಡಿಸಿದರು. ಈತನ ಸರದಿ ಬಂದಾಗ ತನಗೂ ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆ ಮಾಡಿಸುತ್ತಾರೆ ಎಂದು ಸೆಲ್ವನ್ ನಿರೀಕ್ಷೆ ಮಾಡುತ್ತಿದ್ದ. ಆದರೆ ಸೆಲ್ವನ್ಗಾಗಿ ಹುಡುಕುವ ಕಾರ್ಯದಲ್ಲಿ ಎಲ್ಲಿಗೆ ಹೋದರೂ ಕೂಲಿ ಕೆಲಸ ಮಾಡುವವನಿಗೆ ತಮ್ಮ ಮಗಳನ್ನು ಕೊಡುವುದಿಲ್ಲ ಎಂದು ಹುಡುಗಿಯ ಕಡೆಯವರು ಹೇಳುತ್ತಿದ್ದರು. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಹುಡುಗಿಯರನ್ನು ನೋಡಿದರು. ಎಲ್ಲರೂ ಒಳ್ಳೆಯ ಕೆಲಸವಿದ್ದರೆ ಮಾತ್ರ ಮಗಳನ್ನು ಕೊಡುತ್ತೇವೆ ಎಂದು ಹೇಳಿದ್ದರಿಂದ ಸೆಲ್ವನ್ಗೆ ಏನು ಮಾಡಬೇಕೆಂದು ತಿಳಿಯದೆ ಒದ್ದಾಡುತ್ತಿದ್ದನು. ಅಷ್ಟೇ ಅಲ್ಲದೆ ಅವನ ತಮ್ಮನಿಗೂ ಮದುವೆಯಾಗಿ ಹೋಯಿತು. ಇದರಿಂದಾಗಿ ಸೆಲ್ವನ್ ಖಿನ್ನತೆಗೆ ಒಳಗಾಗಿ ಮದ್ಯಕ್ಕೆ ದಾಸನಾದನು. ಮೂವತ್ತೈದು ವರ್ಷವಾದರೂ ಮದುವೆಯಾಗದಿರುವುದು ಮತ್ತು ಯಾವ ಹುಡುಗಿಯೂ ಅವನನ್ನು ಪ್ರೀತಿಸಲು ಇಷ್ಟಪಡದಿರುವುದು ಅವನನ್ನು ಮತ್ತಷ್ಟು ಕಾಡಿತು. ಮದ್ಯದ ಅಮಲಿನಲ್ಲಿ ಮನೆಗೆ ಹೋಗಿ ಆಗಾಗ್ಗೆ ಜಗಳವಾಡುವುದು, ತಂದೆ ತಾಯಿಯನ್ನು ಬಾಯಿಗೆ ಬಂದಂತೆ ಬೈಯುವುದು, ಈ ರೀತಿಯಾಗಿ ತನ್ನ ಹೆತ್ತವರ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳುತ್ತಿದ್ದನು. ಮೊದಮೊದಲು ಅವನ ಅಣ್ಣಂದಿರು ಅವನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಸಮಾಧಾನ ಪಡಿಸಲು ಪ್ರಯತ್ನಿಸಿದರು. ಆದರೆ ದಿನದಿಂದ ದಿನಕ್ಕೆ ಸೆಲ್ವನ್ನ ಕಾಟ ಹೆಚ್ಚಾಯಿತು. ಮದುವೆ ಮಾಡಿಸುತ್ತಿಲ್ಲ ಎಂದು ತಂದೆ ತಾಯಿಯನ್ನು ಒಡೆಯಲು ಪ್ರಯತ್ನಿಸಿದಾಗ ಕೋಪಗೊಂಡ ಅವನ ಅಣ್ಣಂದಿರು ಸೆಲ್ವನ್ನನ್ನು ಮನೆಯಿಂದ ಹೊರಗೆ ಹಾಕಿ ನಿನ್ನ ಜೀವನವನ್ನು ನೀನೇ ನೋಡಿಕೋ ಎಂದು ಹೇಳಿದರು. ಆಗ ಸೆಲ್ವನ್ಗೆ ಆಕಾಶವೇ ತಲೆಯ ಮೇಲೆ ಬಿದ್ದಂತೆ ಆಯಿತು. ಆಗ ಬೇರೆ ದಾರಿ ಇಲ್ಲದೆ ಸೆಲ್ವನ್ ಸೇಲಂ ಅನ್ನು ಬಿಟ್ಟು ಮಧುರೈಗೆ ಹೋಗಿ ಅಲ್ಲಿ ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿ ಕೆಲಸ ಮಾಡುತ್ತಿದ್ದನು. ರಾತ್ರಿ ರೈಲ್ವೆ ಸ್ಟೇಷನ್ ನಲ್ಲಿ ಮಲಗಿಕೊಂಡು ಮರುದಿನ ಎಂದಿನಂತೆ ಕೆಲಸಕ್ಕೆ ಹೋಗುತ್ತಿದ್ದನು. ಹೀಗಿರುವಾಗ ಒಂದು ದಿನ ಸೆಲ್ವನ್ ಮದ್ಯ ಮತ್ತು ಬಿರಿಯಾನಿ ತೆಗೆದುಕೊಂಡು ಕುಡಿದು ರೈಲ್ವೆ ಸ್ಟೇಷನ್ ನಲ್ಲಿ ಬಿರಿಯಾನಿ ತಿನ್ನುತ್ತಾ ಕುಳಿತಿದ್ದಾಗ ಸುಮಾರು ನಲವತ್ತು ವರ್ಷದ ಒಬ್ಬ ಭಿಕ್ಷುಕಿ ಅಲ್ಲಿಗೆ ಬಂದು ತನಗೆ ಹಸಿವಾಗುತ್ತಿದೆ, ತಿನ್ನಲು ಏನಾದರೂ ಕೊಡಿ ಎಂದು ಕೇಳಿದಳು. ಅವಳ ಸ್ಥಿತಿಯನ್ನು ನೋಡಿ ಸೆಲ್ವನ್ ತನ್ನ ಬಿರಿಯಾನಿಯಲ್ಲಿ ಅರ್ಧ ಭಾಗವನ್ನು ಅವಳಿಗೆ ಕೊಟ್ಟನು. ಆಗ ಇಬ್ಬರು ಒಟ್ಟಿಗೆ ತಿನ್ನಲು ಪ್ರಾರಂಭಿಸಿದರು. ಸೆಲ್ವನ್ ಆಕೆಯ ಬಗ್ಗೆ ವಿಚಾರಿಸಿದಾಗ ಆಕೆಯ ಹೆಸರು ಪುಷ್ಪ ಎಂದು, ಬಿಹಾರದಲ್ಲಿ ಹುಟ್ಟಿ ಬೆಳೆದವಳೆಂದು, ಅಲ್ಲಿ ಮುಖೇಶ್ ಎಂಬ ವ್ಯಕ್ತಿಯನ್ನು ಪ್ರೀತಿಸಿ ಮದುವೆಯಾಗಿ ತಮಿಳುನಾಡಿಗೆ ಬಂದು ಒಂದು ಗುಡಿಸಲಿನಲ್ಲಿ ವಾಸ ಮಾಡುತ್ತಿದ್ದೇನೆ ಎಂದು ಹೇಳಿದಳು. ಆದರೆ ಮುಖೇಶ್ ಕೆಲಸ ಮಾಡುವ ಸ್ಥಳದಲ್ಲಿ ಬೇರೊಬ್ಬ ಮಹಿಳೆಯೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡು ಆಕೆಯನ್ನು ಮೋಸ ಮಾಡಿ ಬಿಟ್ಟು ಹೋಗಿದ್ದಾನೆ. ಆರು ವರ್ಷಗಳ ಕಾಲ ಅವನಿಗಾಗಿ ಕಾಯುತ್ತಿದ್ದರೂ ಆತ ಬರಲಿಲ್ಲ. ಯಾವುದಾದ್ರು ಕೆಲಸ ಮಾಡೋಣ ಎಂದರೆ ಯಾರು ಕೆಲಸ ಕೊಡಲಿಲ್ಲ. ಇದರಿಂದ ಬೇರೆ ದಾರಿ ಇಲ್ಲದೆ ಹೊಟ್ಟೆಪಾಡಿಗಾಗಿ ಹೀಗೆ ಭಿಕ್ಷೆ ಬೇಡುತ್ತಾ ಬಂದಿರುವುದಾಗಿ ಮತ್ತು ಇಲ್ಲಿ ಬರುತ್ತಿರುವ ಹಣದಿಂದ ಒಂದು ಗುಡಿಸಲಿನಲ್ಲಿ ವಾಸ ಮಾಡುತ್ತಿರುವುದಾಗಿ ಆಕೆ ಹೇಳಿ ಭಾವುಕಳಾದಳು. ಪುಷ್ಪಳ ಕತೆ ಕೇಳಿದ ಸೆಲ್ವನ್ ತನಗಿಂತ ಹೆಚ್ಚು ಕಷ್ಟಪಡುವವರು ಜಗತ್ತಿನಲ್ಲಿ ತುಂಬಾ ಮಂದಿ ಇದ್ದಾರೆ ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಂಡನು. ಆಗ ಪುಷ್ಪ, ನೀನು ಏಕೆ ಈ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀಯಾ, ನಿನಗೆ ಯಾರು ಇಲ್ವಾ ಎಂದು ಕೇಳಿದಾಗ ಅದಕ್ಕೆ ಸೆಲ್ವನ್, ನಿನ್ನಂತೆ ನನಗೂ ಎಲ್ಲರೂ ಇದ್ದು ಅನಾಥನಾಗಿ ಇಲ್ಲಿ ಬಿದ್ದಿದ್ದೇನೆ. ನನಗೆ ಮೂವತ್ತೆಂಟು ವರ್ಷವಾದರೂ ಮನೆಯವರು ನನ್ನ ಮದುವೆಯ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಆದರೆ ನಾನು ಸಂಪಾದಿಸಿದ ಹಣವನ್ನು ಎಲ್ಲರೂ ಖರ್ಚು ಮಾಡಿದ್ದಾರೆ, ಈಗ ನನ್ನನ್ನು ಹೊರಗೆ ಹಾಕಿದ್ದಾರೆ ಎಂದು ಅಳುತ್ತಾ ಹೇಳಿದನು. ಸೆಲ್ವನ್ನ ದುಃಖವನ್ನು ನೋಡಲಾರದೆ ಪುಷ್ಪ ಅವನ ಹತ್ತಿರ ಹೋಗಿ ಅವನನ್ನು ಸಮಾಧಾನ ಪಡಿಸಲು ಪ್ರಾರಂಭಿಸಿದಳು. ನಿನಗೆ ಇನ್ನು ವಯಸ್ಸಿದೆ, ಒಳ್ಳೆಯ ಹುಡುಗಿ ಸಿಗುತ್ತಾಳೆ ಎಂದು ಅವನನ್ನು ಸಮಾಧಾನ ಮಾಡಿದಳು. ಅದಕ್ಕೆ ಸೆಲ್ವನ್, ಅರ್ಧ ಜೀವನ ಮುಗಿದಿದೆ, ಇನ್ನು ಮದುವೆಯಾದರೆ ಏನು, ಆಗದಿದ್ದರೆ ಏನು ಎಂದು ದುಃಖಿಸುತ್ತಾ ಅಲ್ಲೇ ಮಲಗಿದನು. ಪುಷ್ಪ ಕೂಡ ಅವನ ದುಃಖವನ್ನು ನೋಡಿ ಅವನನ್ನು ಒಬ್ಬಂಟಿಯಾಗಿ ಬಿಡಲಾಗದೆ ಅಲ್ಲೇ ಮಲಗಿದಳು. ಬೆಳಿಗ್ಗೆ ಸೆಲ್ವನ್ ಎದ್ದಾಗ ಪುಷ್ಪ ಅವನಿಗೆ ಟೀ ಮತ್ತು ಬ್ರೆಡ್ ತಂದು ಕೊಟ್ಟಳು. ಅವಳ ಒಳ್ಳೆಯತನವನ್ನು ನೋಡಿ ಸೆಲ್ವನ್ ಪ್ರಭಾವಿತನಾದನು. ಸೆಲ್ವನ್ ಟೀ ಬ್ರೆಡ್ ತಿಂದು ಸಾಯಂಕಾಲ ಬಂದು ಭೇಟಿಯಾಗುತ್ತೇನೆ ಎಂದು ಹೇಳಿ ಕೂಲಿ ಕೆಲಸಕ್ಕೆ ಹೋದನು. ಸೆಲ್ವನ್ ಬರುವುದರೊಳಗೆ ಪುಷ್ಪ ಭಿಕ್ಷೆ ಬೇಡಿ ನಂತರ ತನ್ನ ಗುಡಿಸಲಿನ ಹತ್ತಿರ ಹೋಗಿ ಸ್ನಾನ ಮಾಡಿ ಒಳ್ಳೆಯ ಬಟ್ಟೆಗಳನ್ನು ಧರಿಸಿ ರೈಲ್ವೆ ಸ್ಟೇಷನ್ ಹತ್ತಿರ ಬಂದಳು. ಅಲ್ಲೇ ಇದ್ದ ಸೆಲ್ವನ್ ಪುಷ್ಪಳನ್ನು ನೋಡಿ ಅವಳ ಬಳಿಗೆ ಹೋಗಿ, ನೀನು ತುಂಬಾ ಸುಂದರವಾಗಿ ಕಾಣುತ್ತಿದ್ದೀಯಾ, ಯಾವಾಗಲೂ ಹೀಗೆ ಇರಬಹುದಿತ್ತಲ್ವಾ ಎಂದು ಕೇಳಿದನು. ಅದಕ್ಕೆ ಪುಷ್ಪ, ಹೀಗಿದ್ದರೆ ಯಾರು ಭಿಕ್ಷೆ ಕೊಡುತ್ತಾರೆ, ಯಾವಾಗ ಹೀಗೆ ಇರಬೇಕೋ ಹಾಗೆ ಇರಬೇಕು ಎಂದು ಹೇಳಿ ಸೆಲ್ವನ್ನನ್ನು ಊಟಕ್ಕಾಗಿ ತನ್ನ ಗುಡಿಸಲಿನ ಹತ್ತಿರ ಕರೆದುಕೊಂಡು ಹೋದಳು. ಅಲ್ಲಿಗೆ ಹೋಗುವ ದಾರಿಯಲ್ಲಿ ಇಬ್ಬರು ಡ್ರಿಂಕ್ಸ್ ಮತ್ತು ಬಿರಿಯಾನಿ ತೆಗೆದುಕೊಂಡು ಹೋದರು. ಪುಷ್ಪ ಸೆಲ್ವನ್ಗೆ ಬಿಸಿ ನೀರು ಕಾಯಿಸಿ ಸ್ನಾನ ಮಾಡಿಸಿ ನಂತರ ತನ್ನ ಗಂಡನ ಬಟ್ಟೆಗಳನ್ನು ನೀಡಿದಳು. ಆ ಬಟ್ಟೆಗಳನ್ನು ಹಾಕಿಕೊಂಡ ಸೆಲ್ವನ್ ಪುಷ್ಪಳೊಂದಿಗೆ ಡ್ರಿಂಕ್ಸ್ ಸೇವಿಸುತ್ತಾ ಬಿರಿಯಾನಿ ತಿನ್ನುತ್ತಾ ಅವರಿಬ್ಬರು ರೊಮ್ಯಾಂಟಿಕ್ ಆಗಿ ಮಾತನಾಡಲು ಪ್ರಾರಂಭಿಸಿದರು. ಮಾತಿನ ಮಧ್ಯೆ ಪುಷ್ಪ ಸೆಲ್ವನ್ ಅನ್ನು, ನಿನಗೆ ಈಗ ಮೂವತ್ತೆಂಟು ವರ್ಷ, ಇನ್ನು ನೀನು ವರ್ಜಿನ್ ಆಗಿ ಇದ್ದೀಯಾ ಎಂದು ಕೇಳಿದಳು. ಸೆಲ್ವನ್ ದುಃಖದಿಂದ ಹೌದು ಎಂದು ಹೇಳುತ್ತಾ, ನೀನು ಇಲ್ಲಿಯವರೆಗೆ ಎಷ್ಟು ಜನರೊಂದಿಗೆ ಮಲಗಿದ್ದೀಯಾ ಎಂದು ಕೇಳಿದನು. ಅದಕ್ಕೆ ಪುಷ್ಪ ತನ್ನ ಗಂಡ ಹೋದ ನಂತರ ರೈಲ್ವೆ ಸ್ಟೇಷನ್ ಮತ್ತು ಬಸ್ ಸ್ಟಾಪ್ಗಳಲ್ಲಿ ಮಲಗುತ್ತಿದ್ದಳು. ಆ ಸಮಯದಲ್ಲಿ ಯಾರು ಬೇಕಾದರೂ ಬಂದು ತನ್ನ ಮೇಲೆ ಅತ್ಯಾಚಾರ ಮಾಡುತ್ತಿದ್ದರು ಎಂದು ಹೇಳಿದಳು. ಪೊಲೀಸರಿಗೆ ವಿಷಯ ಹೇಳಿದರೆ ನಿನ್ನ ಸುರಕ್ಷತೆಯನ್ನು ನೀನೇ ನೋಡಿಕೋ ಎಂದು ಹೇಳಿದ್ದರು. ಒಂದು ಹಂತದಲ್ಲಿ ಅವರು ಕೂಡ ತನ್ನ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಎಂದು ಕಣ್ಣೀರಿಡುತ್ತಾ ಹೇಳಿದಳು. ಈ ನೋವನ್ನು ತಡೆದುಕೊಳ್ಳಲಾಗದೆ ಒಂದು ಗುಡಿಸಲನ್ನು ತೆಗೆದುಕೊಂಡು ಅದರಲ್ಲಿ ಇರಲು ಪ್ರಾರಂಭಿಸಿದ ನಂತರ ತನಗೆ ಯಾವುದೇ ಸಮಸ್ಯೆ ಬಂದಿಲ್ಲ ಎಂದು ಹೇಳಿದಳು. ಸೆಲ್ವನ್ ಅವಳ ಕತೆ ಕೇಳಿ ಅವಳನ್ನು ಸಮಾಧಾನಪಡಿಸುವ ಪ್ರಯತ್ನದಲ್ಲಿ ಅವಳ ಹತ್ತಿರ ಹೋಗಿ ಪುಷ್ಪಳನ್ನು ಮುಟ್ಟಬಾರದ ಸ್ಥಳಗಳಲ್ಲಿ ಮುಟ್ಟಿದನು. ಒಂದು ಹಂತದಲ್ಲಿ ಅವರಿಬ್ಬರು ದೈಹಿಕವಾಗಿ ಬೆರೆತು ತಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಲು ಪ್ರಾರಂಭಿಸಿದರು. ಅಂದಿನಿಂದ ಪುಷ್ಪ ಬೆಳಿಗ್ಗೆ ಭಿಕ್ಷೆ ಬಿಡಲು ಹೋಗುತ್ತಿದ್ದಳು ಮತ್ತು ಸೆಲ್ವನ್ ಕೂಡ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದನು. ಸಂಜೆ ವೇಳೆ ಪುಷ್ಪ ಮತ್ತು ಸೆಲ್ವನ್ ಇಬ್ಬರು ಮದ್ಯಪಾನ ಮಾಡಿ ಏಕಾಂತದಲ್ಲಿ ಸಮಯ ಕಳೆದರು. ಹೀಗೆ ಮತ್ತಷ್ಟು ಇನ್ನಷ್ಟು ಹತ್ತಿರವಾದರು. ಎಷ್ಟು ಹತ್ತಿರವಾದರೆಂದರೆ ಪುಷ್ಪ ತಾನು ಸಂಪಾದಿಸಿದ್ದನ್ನೆಲ್ಲ ಸೆಲ್ವನ್ಗೆ ಕೊಡುತ್ತಾ ಶೀಘ್ರದಲ್ಲಿ ಅವನನ್ನು ಮದುವೆಯಾಗಿ ಸಂತೋಷದ ಜೀವನ ಪ್ರಾರಂಭ ಮಾಡಬೇಕೆಂದು ಕನಸು ಕಂಡಳು. ಇನ್ನು ಸೆಲ್ವನ್ ಕೂಡ ಪುಷ್ಪಳನ್ನೇ ತನಗೆ ಸಿಕ್ಕ ಮಹಾಪ್ರಸಾದ ಎಂದು ಭಾವಿಸಿ ಅವಳೊಂದಿಗೆ ಜೀವನ ಸಾಗಿಸಲು ಬಯಸಿದ್ದನು. ಹೀಗೆ ಕೆಲವು ದಿನಗಳು ಕಳೆದ ನಂತರ ಸೆಲ್ವನ್ನ ತಂದೆ ಅವನಿಗೆ ಕಾಲ್ ಮಾಡಿ, ಶಿಕ್ಷಕಿಯಾಗಿರುವ ಒಬ್ಬ ಹುಡುಗಿ ನಿನ್ನನ್ನು ಇಷ್ಟಪಟ್ಟಿದ್ದಾಳೆ, ನಿನಗೆ ಅವಳು ಇಷ್ಟವಾದರೆ ಇಬ್ಬರಿಗೂ ಮದುವೆ ಮಾಡುತ್ತೇವೆ ಎಂದು ಹೇಳಿದರು. ಇದನ್ನು ಕೇಳಿ ಸೆಲ್ವನ್ನ ಸಂತೋಷಕ್ಕೆ ಪಾರವಿರಲಿಲ್ಲ. ಅಲ್ಲಿಯವರೆಗೆ ಪುಷ್ಪಳೆ ತನಗೆ ಸರ್ವಸ್ವ ಎಂದುಕೊಂಡಿದ್ದ ಸೆಲ್ವನ್ಗೆ ದಿನದಿಂದ ದಿನಕ್ಕೆ ಅವಳ ಮೇಲಿನ ಆಸಕ್ತಿ ಕಡಿಮೆಯಾಗುತ್ತಾ ಬಂತು. ಈ ಸಮಯದಲ್ಲಿ ಸೆಲ್ವನ್ ತನ್ನ ಪೋಷಕರಿಗೆ ಆರೋಗ್ಯ ಸರಿ ಇಲ್ಲ, ಅವರನ್ನು ನೋಡಿಕೊಂಡು ಬರುತ್ತೇನೆ ಎಂದು ಪುಷ್ಪಳಿಗೆ ಹೇಳಿದನು. ಇದಕ್ಕೆ ಪುಷ್ಪ ಕೂಡ ಒಪ್ಪಿ ಕಳುಹಿಸಿದಳು. ಅಲ್ಲಿಯವರೆಗೆ ತಾನು ಸಂಪಾದಿಸಿದ ಮತ್ತು ಪುಷ್ಪ ಕೊಟ್ಟ ಹಣವನ್ನು ತೆಗೆದುಕೊಂಡು ಸೆಲ್ವನ್ ತನ್ನ ಊರಿಗೆ ಹೋದನು. ಅಲ್ಲಿ ಮದುಮಗಳನ್ನು ನೋಡುವ ಸಮಾರಂಭದಲ್ಲಿ ಮೂವತ್ತು ವರ್ಷದ ಕವಿತಾ ಟೀಚರ್ ಅನ್ನು ನೋಡಿದನು. ಆಕೆ ಸ್ವಲ್ಪ ಕಪ್ಪಾಗಿದ್ದರೂ ಭಿಕ್ಷುಕಿಯ ಬದಲು ಟೀಚರ್ ಆಗಿರುವ ಆಕೆಯನ್ನು ಮದುವೆಯಾದರೆ ಮನೆಯಲ್ಲಿ ಮತ್ತು ಸಮಾಜದಲ್ಲಿ ಗೌರವ ಸಿಗುತ್ತದೆ ಎಂದು ಅವಳನ್ನೇ ಮದುವೆಯಾಗಲು ನಿರ್ಧಾರ ಮಾಡಿದನು. ಈ ನಡುವೆ ಪುಷ್ಪ ಸೆಲ್ವನ್ಗೆ ಕಾಲ್ ಮಾಡಿ ನಿನಗೆ ಒಂದು ಮುಖ್ಯ ವಿಷಯ ಹೇಳಬೇಕೆಂದು ಬೇಗನೆ ಮಧುರೈಗೆ ಬರುವಂತೆ ಹೇಳಿದಳು. ಗಾಬರಿಗೊಂಡಂತ ಸೆಲ್ವನ್ ಮರುದಿನವೇ ಮಧುರೈಗೆ ಹೋದನು. ಪುಷ್ಪ ನಾಚುತ್ತಾ ಓಡಿ ಬಂದು ತಾನು ತಾಯಿಯಾಗುತ್ತಿದ್ದೇನೆ ಎಂದು ಸೆಲ್ವನ್ಗೆ ಹೇಳಿದಳು. ಇದರಿಂದ ಆತಂಕಗೊಂಡ ಸೆಲ್ವನ್ ಪುಷ್ಪಳೊಂದಿಗೆ, ಈಗ ನಮಗೆ ಮಕ್ಕಳು ಬೇಡ, ಕೆಲವು ದಿನಗಳ ನಂತರ ನೋಡೋಣ, ಈಗ ನೀನು ಗರ್ಭಪಾತ ಮಾಡಿಸಿಕೊ ಎಂದನು. ನಾವು ಇಬ್ಬರು ಒಟ್ಟಿಗೆ ಇರಲು ಬಯಸುತ್ತಿದ್ದೇವೆ, ಈಗ ಮಗು ಇದ್ದರೆ ಏನಾಗುತ್ತದೆ ಎಂದು ಪುಷ್ಪ ಕೇಳಿದರು. ಸೆಲ್ವನ್ ಮಾತ್ರ ನಾನು ನಿನ್ನನ್ನು ಮದುವೆಯಾಗಬೇಕೆಂದರೆ ನೀನು ಗರ್ಭಪಾತ ಮಾಡಿಸಬೇಕು ಎಂದು ಕಡಖಂಡಿತವಾಗಿ ಹೇಳಿದನು. ಮೊದಲಿಗೆ ಪುಷ್ಪ ಒಪ್ಪಿಕೊಂಡರು ಸೆಲ್ವನ್ ಆಗಾಗ್ಗೆ ಯಾರೊಂದಿಗೋ ಫೋನಲ್ಲಿ ಮಾತನಾಡುವುದನ್ನು ನೋಡಿ ಅವಳಿಗೆ ಅನುಮಾನ ಬಂತು. ಸೆಲ್ವನ್ ಸ್ನಾನಕ್ಕೆ ಹೋದಾಗ ಅವನ ಮೊಬೈಲ್ ನೋಡಿದ ಪುಷ್ಪಗೆ ಅದರಲ್ಲಿ ಸೆಲ್ವನ್ ಕವಿತಾ ಜೊತೆ ತೆಗೆದ ಫೋಟೋಗಳು ಸಿಕ್ಕವು. ಇದನ್ನು ನೋಡಿದ ಪುಷ್ಪ ಶಾಕ್ ಆಗಿ ಹೋದಳು. ಸೆಲ್ವನ್ ಹೊರಗೆ ಬಂದ ಕೂಡಲೇ ಆ ಫೋಟೋಗಳನ್ನು ತೋರಿಸಿ ಅವಳು ಯಾರು ಎಂದು ಕೇಳಿದಳು. ಮೊದಲಿಗೆ ಸೆಲ್ವನ್ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರು. ಪುಷ್ಪ, ನೀನು ನನ್ನನ್ನು ಈಗಲೇ ಮದುವೆಯಾಗದಿದ್ದರೆ police ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ನಿನ್ನನ್ನು ಮತ್ತು ನಿನ್ನ ಕುಟುಂಬವನ್ನು ಬೀದಿಗೆ ತರುತ್ತೇನೆ ಎಂದು ಹೇಳಿದಳು. ಅದಕ್ಕೆ ಸೆಲ್ವನ್, ನಿನ್ನಂತ ಭಿಕ್ಷುಕಿಯನ್ನು ಮದುವೆಯಾದರೆ ಈ ಸಮಾಜ ನನ್ನನ್ನು ಭಿಕ್ಷುಕನಂತೆಯೇ ನೋಡುತ್ತದೆ. ನಡೆದದ್ದನ್ನೆಲ್ಲ ಮರೆತು ನೀನು ನಿನ್ನ ಜೀವನ ಮಾಡು, ನಾನು ನನ್ನ ಜೀವನ ಮಾಡುತ್ತೇನೆ ಎಂದನು. ಪುಷ್ಪ ಸೆಲ್ವನ್ನೊಂದಿಗೆ ಎಷ್ಟು ಮಾತನಾಡಿದರೂ ಪ್ರಯೋಜನವಾಗದಿದ್ದಾಗ ನಾನು ಇಲ್ಲಿಯವರೆಗೆ ಕೊಟ್ಟ ಒಂದು ಲಕ್ಷ ರೂಪಾಯಿ ಹಣವನ್ನು ಹಿಂತಿರುಗಿಸುವಂತೆ ಕೇಳಿದಳು. ಅದಕ್ಕೆ ಸೆಲ್ವನ್, ಆ ಹಣವೆಲ್ಲ ಖರ್ಚಾಗಿದೆ, ಶೀಘ್ರದಲ್ಲೇ ಸಂಪಾದಿಸಿ ಕೊಡುತ್ತೇನೆ ಎಂದನು. ಇದರಿಂದ ಕೋಪಗೊಂಡ ಪುಷ್ಪ, ಮೊದಲು ತನಗೆ ಕೊಡಬೇಕಾದ ಹಣವನ್ನು ಕೊಟ್ಟು ಇಲ್ಲಿಂದ ಹೋಗು, ಅಲ್ಲಿಯವರೆಗೆ ನೀನು ಇಲ್ಲಿ ಇರಬೇಕು ಎಂದು ಗಟ್ಟಿಯಾಗಿ ಒತ್ತಾಯಿಸಿದಳು. ಇಬ್ಬರ ನಡುವಿನ ಜಗಳ ಹೆಚ್ಚಾಗಿ ತಾರಕಕ್ಕೇರಿತು. ಈ ಕೋಪದಲ್ಲಿ ಇಬ್ಬರು ಪರಸ್ಪರ ಹೊಡೆದಾಡುವ ಪ್ರಯತ್ನದಲ್ಲಿ ಸೆಲ್ವನ್ ಪುಷ್ಪಳ ಕತ್ತು ಹಿಸುಕಿ ಅವಳನ್ನು ಕೊಂದು ಅಲ್ಲಿಂದ ಪರಾರಿಯಾದನು. ಮೂರು ದಿನಗಳ ನಂತರ ಪುಷ್ಪಳ ಗುಡಿಸಲಿನಿಂದ ದುರ್ವಾಸನೆ ಬರಲಾರಂಭಿಸಿತು. ಸುತ್ತಮುತ್ತಲಿನವರು ಬಂದು ನೋಡಿದಾಗ ಪುಷ್ಪಳ ಶವವನ್ನು ನೋಡಿ ಆಘಾತಗೊಂಡು ಪೊಲೀಸರಿಗೆ ಮಾಹಿತಿ ನೀಡಿದರು. ಆಕೆಯ ದೇಹದ ಮೇಲಿದ್ದ ಗಾಯಗಳ ಆಧಾರದ ಮೇಲೆ ಯಾರೋ ಉದ್ದೇಶಪೂರ್ವಕವಾಗಿ ಹೀಗೆ ಮಾಡಿದ್ದಾರೆ ಎಂದು ಪೊಲೀಸರು ಸುತ್ತಮುತ್ತಲಿನ ಸಿಸಿಟಿವಿ ಕ್ಯಾಮೆರಾಗಳನ್ನು ಪರಿಶೀಲನೆ ಮಾಡಿದರು. ಒಬ್ಬ ವ್ಯಕ್ತಿ ಆಗಾಗ್ಗೆ ಪುಷ್ಪಳ ಮನೆಗೆ ಬರುತ್ತಿರುವುದು ಕಂಡು ಬಂದಿತು. ಆಗ ಅವನ ಬಗ್ಗೆ ಎನ್ಕ್ವೈರಿ ಆರಂಭಿಸಿದರು. ಈ ವಿಚಾರಣೆಯಲ್ಲಿ ಪುಷ್ಪ ಹಲವು ದಿನಗಳಿಂದ ಆ ವ್ಯಕ್ತಿಯೊಂದಿಗೆ ವಾಸ ಮಾಡುತ್ತಿದ್ದಳು ಮತ್ತು ಅವನು ಏನು ಮಾಡಿದ್ದಾನೆ ಎಂದು ತಿಳಿಯಿತು. ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ಅವನು ಸೆಲ್ವನ್ ಎಂದು ಮತ್ತು ಅವನು ಈಗ ಸೇಲಂನಲ್ಲಿ ಇರುವುದನ್ನು ಪೊಲೀಸರು ಪತ್ತೆ ಹಚ್ಚಿದರು. ಅಲ್ಲಿಗೆ ಹೋಗಿ ಅವನನ್ನು ಬಂಧಿಸಿ ಮಧುರೈಗೆ ಕರೆತಂದು ವಿಚಾರಣೆ ನಡೆಸಿದರು. ಸೆಲ್ವನ್ ನಡೆದ ಕಥೆಯನ್ನೆಲ್ಲ ಹೇಳಿದಾಗ ಎಲ್ಲರೂ ಶಾಕ್ ಆಗಿ ಹೋದರು. ಇದರಿಂದಾಗಿ ಸೆಲ್ವನ್ ವಿರುದ್ಧ ಪ್ರಕರಣ ದಾಖಲಿಸಿದ ಪೊಲೀಸರು ಕೋರ್ಟ್ ನಲ್ಲಿ ಪ್ರೊಡ್ಯೂಸ್ ಮಾಡಿದರು. ಕೋರ್ಟ್ ಅವನಿಗೆ ಇಪ್ಪತ್ತು ವರ್ಷಗಳ ಕಠಿಣ ಜೈಲು ಶಿಕ್ಷೆ ವಿಧಿಸಿ ತೀರ್ಪು ನೀಡಿತು. ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನು ಮರೆಯಬೇಡಿ. Thank you for watching.